Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ಳಿ ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ನಮ್ಮೂರಿಂದ ಮತ್ತೆ ರಿಟರ್ನು ಪುಣಾಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ಈಗಾಗಲೇ ಅಪ್ಲೋಡ್ ಮಾಡಿ ಮತ್ತು ಅದು ಯೂಟ್ಯೂಬ್ ಚಾನಲ್ದವ್ರು ಕೂಡ ಡಿಲೀಟ್ ಮಾಡಿದ್ರು. ಯಾಕಂದರೆ ನಾನೊಂದು ಮಿಸ್ಟೇಕ್ ಮಾಡಿದ್ದೆ ಫ್ರೆಂಡ್ಸ್, ಅದ್ರ ಸಲುವಾಗಿ ಅವರು ಡಿಲೀಟ್ ಮಾಡಿದ್ರು. ಮತ್ತು ಇದಕ್ಕೆ ಅದರೊಳಗಿರೋ ಮಿಸ್ಟೇಕ್ನ ಡಿಲೀಟ್ ಮಾಡಿ ನಾನು ಕೂಡ ಮತ್ತೆ ಈಗ ರಿಟರ್ನ್ ವಾಯ್ಸ್ ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಈಗ ಚಕ್ಲಿನ ಮಾಡ್ತಾಯಿದ್ದಾರೆ ಫ್ರೆಂಡ್ಸ ಅತ್ತೆ ಕೂಡ. ಯಾಕೆ ಇವತ್ತೇ ರಾತ್ರಿಯೇ ನಾವು ಪುಣಕ್ಕೆ ಹೋಗೋದ್ರಿಂದ ಅರ್ಜೆಂಟಲ್ಲಿ ಕೆಲಸ ಕೂಡ ತುಂಬಾ ಇದೆ. ಅರ್ಜೆಂಟಲ್ಲಿ ಈಗ ಚಕ್ಲಿ ಕೂಡ ಮಾಡ್ತಾಯಿದ್ದಾರೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ಹಾಗೆ ನಾನು ಕೂಡ ರೆಡಿಯಾಗಿ ಬಂದಿರಿ ಫ್ರೆಂಡ್ಸ. ಈಗ ಐದು ಗಂಟೆ ಆಗಿದೆ ಟೈಮು. ಐದು ಗಂಟೆಯಿಂದ ಈಗ ನಾವು ಸಿಂದಗಿಗೆ ಹೋಗಿ, ಸಿಂದಗಿಯಿಂದ ಬಿಜಾಪುರ ಬಸ್ಸಿಗೆ ಹೋಗಿ ಆಮೇಲೆ ರಾತ್ರಿ ನೈಟು ಇರೋದು ಬಸ್. ಹಾಗೆ ಬಿಜಾಪುರದಲ್ಲಿ ಕೂಡ ಬೇರೆ ಕೆಲಸ ಇರೋ ಕಾರಣ ಸ್ವಲ್ಪ ಜಲ್ದಿನೇ ಹೋಗ್ತಾ ಇದ್ದೀವಿ ರೀ ಬಿಜಾಪುರಕ್ಕೆ.
ಹ್ಞೂ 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 ಬರ್ರಿ ಟಾಟಾ. ಹ್ಞೂ ಎಲ್ಲಿ? ಹ್ಞೂ.
ಪುಣೆ ಟು ಕರ್ನಾಟಕ ಬರುವ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಫ್ರೆಂಡ್ಸ. ಹಾಗೆ ಈಗ ಕರ್ನಾಟಕ ಟು ಪುಣಾಕ್ಕೆ ಹೋಗ್ತಾ ಇದ್ದೀನಿ ರೀ. ಈಗ ಒಂದನೇ ತಾರೀಕಿಗೆ ಬಂದರೆ ಎರಡು ತಿಂಗಳಾಯಿತು ನಾನು ಪುಣಾದಿಂದ ಬಂದು. ಈಗ ನೋಡಿರಿ, ಒಂದಿಷ್ಟು ದಿನ ನಮ್ಮ ದೊಡ್ಡಮ್ಮಗಳ ಮನೆಯಾಗಿದ್ದೆ, ಹಾಗೆ ಒಂದಿಷ್ಟು ದಿನ ಹೊಸ್ತಾರಿಗೆ ಹೋಗಿದ್ದೆ, ಹಾಗೆ ಒಂದಿಷ್ಟು ದಿನ ನಮ್ಮ ತೋಟದಲ್ಲಿದ್ದು ಈಗ ರಿಟರ್ನು ಪುಣಾಕ್ಕೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ನಮ್ಮ ಮೈದ್ನ ನಾನು ಕೂಡ ಇವತ್ತು ಸಂಜೆ ಒಂಬತ್ತು ಗಂಟೆಗೆ ಬಿಜಾಪುರಲಿಂದ ಬಸ್ ಅದ ರೀ, ಆ ಬಸ್ಸಿಗೆ ಪುಣಾಕ್ಕೆ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ನಮ್ಮ ಮೈದ್ನ ನಾನು ಕೂಡ ಈಗ ಜರ್ನಿ ಸ್ಟಾರ್ಟ್ ಆಯ್ತು ರೀ ಫ್ರೆಂಡ್ಸ. ನಮ್ಮ ಮೈದ್ನ ಅನ್ನೋದಕ್ಕಿಂತ ತಮ್ಮನೇ ಅನ್ಬೋದು, ಯಾಕಂದ್ರೆ ಸಣ್ಣವರಿದ್ದಾಗಿನ ಹಿಡ್ಕೊಂಡು ನಾವು ಸೋದರತ್ತಿ ಸೋದರ ಮಾವನ ಮಕ್ಕಳಾಗಿರೋದ್ರಿಂದ ಸಣ್ಣವ್ರು ಹಿಡ್ಕೊಂಡು ಅವ್ರ ಮನೆಯಲ್ಲಿ ನಾವು ನಮ್ಮ ಮನೆಯಲ್ಲಿ ಅವ್ರು ಬೆಳೆದಿದ್ದೀವಿ ಫ್ರೆಂಡ್ಸ. ತುಂಬಾ ಫ್ರೆಂಡ್ಲಿ ಆಗಿದೆ ನಮ್ಮ ಮನೆಯಲ್ಲಿ. ನೋಡಿರ್ಬೋದು ಸಾಕಷ್ಟು ವಿಡಿಯೋದಾಗ ನಮ್ಮ ಮೈದಂದರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ, ಫ್ರೆಂಡ್ಲಿ ಆಗಿರ್ತಾರೆ. ಈ ರೀತಿ ಅದ ನೋಡ್ರಿ ನಮ್ಮದು ಫ್ಯಾಮ್ಲಿ ರೂಟೀನು, ಸಾರಿ ಫ್ಯಾಮ್ಲಿ ಪದ್ಧತಿ ಅಂತ ಅನ್ಬೋದು. ನಾವು ಆಡೋ ಭಾಷೆಯಲ್ಲಿ ಪದ್ಧತಿ ಅಂತೀವಿ. ಈ ರೀತಿ ಅಂದರೆ ಒಂದೇ ಮನೆಯಲ್ಲಿ ಒಂದೇ ರಕ್ತ ಹಂಚ್ಕೊಂಡು ಹುಟ್ಟಿರೋದ್ರಿಂದ ಎಲ್ಲರೂ ಒಂದೇ ಸೇಮು, ಎಲ್ಲರೂ ಒಂದೇ ಟ್ರೀಟ್ ಮಾಡ್ತಾರೆ. ನಾವು ಅಕ್ಕ ತಂಗಿ, ಅಕ್ಕ ತಮ್ಮ ಅನ್ನೋ ಬದಲು ಅತ್ತಿಗೆ ಮೈದ್ನ ಆಗಿವಿ ನೋಡ್ರಿ. Sindagi to Bijapur journey start ಆಯ್ತು ನೋಡ್ರಿ. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಊರಿಗೆ ಬಂದ ಕೂಡಲೇ ಸಾಕಷ್ಟು ಸಾರಿ ಬಸ್ನೊಳಗೆ ತಿರುಗಾಡಿದ್ದೀನಿ. ಇದೇ ಟೈಮು ಸೀಟ್ ಸಿಕ್ಕಿದ್ದು, ಹಾಗೆ ಸ್ವಲ್ಪ ಜಾಗ ಕೂಡ ಅಂದರೆ ಗರ್ದಿ ಕೂಡ ಕಮ್ಮಿ ಐತ್ರಿ ಫ್ರೆಂಡ್ಸ, ಜನ ಜಾಸ್ತಿ ಇರಲಿಲ್ಲ. ಈಗ ನೋಡ್ರಿ ಸಿಂದಗಿಯಿಂದ ಬಿಜಾಪುರಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ್ರಿ ಫ್ರೆಂಡ್ಸ, ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಈಗ ಬಸ್ಸಿಗಂದರೆ ಪುಣಾಕ್ ಹೋಗೋ ಬಸ್ಸಿಗೆ ಬಂದು ಕೂಡ ರಾತ್ರಿ ಹನ್ನೊಂದು ಗಂಟೆಗೆ ಊಟಕ್ಕೆ ತರಬಿಸಿತ್ರಿ. ಆದರೆ ನಾವು ಊಟ ಮಾಡಲಿಲ್ಲ. ನಮ್ಮ ಮೈದ್ನ ನಾನು ಹಾಗೆ ಒಂದು ಕಪ್ ಚಾನ ಕುಡಿದು ನಮ್ಮ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡ್ತೀವಿ ಫ್ರೆಂಡ್ಸ. ಯಾಕಂದ್ರೆ ಬರೋ ಟೈಮ್ದಾಗೆ ಊಟ ಮಾಡಿ ಬಂದಿದ್ದೆವು, ಊಟ ಕೂಡ ಹಸುವಿರಲಿಲ್ಲ. ಅದ್ರ ಸಲುವಾಗಿ ಒಂದು ಕಪ್ ಚಾನ ಕುಡ್ಕೊಂಡು, ಯಾಕಂದ್ರೆ ಒಂದು ಸ್ವಲ್ಪ ನಿದ್ದೆ ಕೂಡ ಆಯಿತು. ನಿದ್ದೆಗಣ್ಣಾಗ ಊಟ ಮಾಡ್ಲಿಕ್ಕೆ ಕೂಡ ಚಲೋ ಅನ್ಸಂಗಿಲ್ಲ, ಹಾಗೆ ಅನ್ನ ಕೂಡ ಪಚಿನ ಆಗಂಗಿಲ್ಲ ಊಟ ಮಾಡಿದ್ದಂಥೇಳಿ. ನೋಡ್ರಿ ಈಗ ಬಸ್ ಕೂಡ ನಿಂತಿದ್ದಾರೆ, ಎಲ್ಲರೂ ಕೂಡ ಊಟಕ್ಕೆ ಇಳ್ದಾರೆ ಫ್ರೆಂಡ್ಸ. ನಾವು ಕೂಡ ಒಂದು ಕಪ್ ಚಾನ ಕುಡಿದು ಈಗ ಟೈಮ್ ನೋಡ್ರಿ ರಾತ್ರಿ ಹನ್ನೊಂದು ಆಗ್ಯದ್ರಿ. ಇಲ್ಲಿ ಡಾಬಾಕ್ ಬಂದು ಊಟಕ್ಕೆ ತರಬೇದ್ರಿ, ಚಹಾ ಕುಡಿದು ಈಗ ರಿಟರ್ನ್ ಹೋಗ್ಬೇಕು ನೋಡ್ರಿ. ಈಗ ನೋಡ್ರಿ ಈ ರೀತಿ ಸಿಂಗಲ್ ಬೆಡ್ ಎರಡು ಸ್ಲೀಪರ್ ಕೋಚ್ಗೆ ಬುಕ್ ಮಾಡಿದ್ದಾರೆ ಫ್ರೆಂಡ್ಸ. ಮೇಲ್ಗಡೆ ನಮ್ಮ ಐದನ ಸೀಟ್ ಅದ, ಈ ರೀತಿ ನನ್ನ ಸೀಟ್ ಕೆಳಗಡೆ. ಒಮ್ಮೆ ಪುಣಾಕ್ ಹೋದ ಕೂಡಲೇ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ ನೋಡ್ರಿ. ಈ ರೀತಿ ಬಸ್ನೊಳಗೆ ಅಂದರೆ ಲಾಂಗ್ ಜರ್ನಿ ಇರೋದ್ರಿಂದ ಕುಂತು ಬಸ್ನಾಗ ಹೋಗೋದು ಒಂದು ಸ್ವಲ್ಪ ಇದಾಗುತ್ತೆ ಅಂಥೇಳಿ ಸ್ಲೀಪರ್ ಕೋಚ್ನ ಬುಕ್ ಮಾಡಿದ್ದು ರೀ. ಈಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ಟೈಮ್ ನೋಡ್ರಿ ಈಗ ನೆಕ್ಸ್ಟ್ ಡೇ ಬೆಳಗ್ಗೆ ಐದೂವರೆ ಗಂಟೆ ಆಗಿದೆ. ನಮ್ಮ ಐದನ್ನು ಕೂಡ ನಾವು ಬಸ್ ಬರೋ ಅಷ್ಟರಲ್ಲಿ ಗಾಡಿನ ತೊಗೊಂಡು ಬಂದು ನಿಂತಿದ್ದಾರೆ ಫ್ರೆಂಡ್ಸ. ಈಗ ನಮ್ಮ ಜರ್ನಿ ಮನೆಗೆ ಸ್ಟಾರ್ಟ್ ಆಗಿದೆ ನೋಡಮ್ರಿ ಫ್ರೆಂಡ್ಸ. ಇನ್ನು ಮುಂದೆ ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಯಾಕಂದರೆ ಎಷ್ಟೋ ದಿನ ಇಲ್ಲಿ ಕಿಚನ್ದ ಸೌಕರ್ಯ ಇರಲಾರ್ದ ಕಾರಣಕ್ಕೋಸ್ಕರ ನಾನು ಕೂಡ ಯಾವುದೇ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ವಿಡಿಯೋವನ್ನು ನೋಡಿದ್ದೀರಿ, ಸಪೋರ್ಟ್ ಮಾಡಿದ್ದೀರಿ, ಹಾಗೆ ಅದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋ ನೋಡ್ತಾಯಿರಿ, ಲೈಕ್ ಮಾಡ್ತಾಯಿರಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಇನ್ನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ.
Como que para preparar todo, ¿verdad? Y poder ir a pedir cualquier cosa
Y también
ನೋಡ್ರಿ ಟೈಮ್ ನೋಡ್ರಿ, ಈಗ ಇನ್ನೂ ಸ್ವಲ್ಪ ಕತ್ಲಿದೆ ಆದರೂ ಕೂಡ, ಯಾಕಂದ್ರೆ ಟೈಮ್ ಏಳು ಗಂಟೆಗೆ ಬೆಳಕಾಗೋದ್ರಿಂದ ಇನ್ನೂ ಸ್ವಲ್ಪ ಕತ್ಲು ಅನ್ಸುತ್ತೆ. ನೋಡ್ರಿ ಮನೆ ಕೂಡ ಬಂದೇವು, ಈಗ ಎಲ್ಲ ಲಗೇಜ್ನ ತೊಗೊಂಡು ಹೋಗ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ, ಮತ್ತೆ ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮಾಡ್ತೀನಿ ರೀ ಫ್ರೆಂಡ್ಸ. ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಾನು ಕೂಡ ಮೇಲೆ ಹೆಬ್ಬೆ ಹೋಗ್ತಾ ಇದ್ದೀನಿ ರೀ. ಎಲ್ಲರೂ ಕೂಡ ಹೋಗ್ಯಾರ ಅಂದ್ರೆ ನಮ್ಮ ಮೈದಂದರಿಬ್ಬರು ಲಗೇಜ್ನ ತೊಗೊಂಡು ಹೋಗ್ಯಾರ. ಮತ್ತು ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಈಗ ಬೆಳಗ್ಗೆ ಎದ್ದ ಕೂಡಲೇ ಬೆಳಗಿನ ರೂಟೀನ ಸ್ಟಾರ್ಟ್ ಆಗಿದೆ. ಎರಡು ತಿಂಗಳ ನಂತರ ಮತ್ತೆ ಪುಣಾ ಕಿಚನ್ದೊಳಗೆ ನನ್ನ ರೂಟೀನು ಸ್ಟಾರ್ಟ್ ಆಗಿದೆ ನೋಡಿರಿ. ಈಗ ಬೇಳೆ ಸಾರು ಮಾಡ್ಬೇಕಂತೇಳಿ ಬೇಳೆನ ಹಚ್ಕೋತಾ ಇದ್ದೀನಿ ರೀ ಕುಕ್ಕರ್ಗೆ. ಯಾಕಂದ್ರೆ ತಂಗಿ ಇಡ್ಲಿಗೆ ಅಂತೇಳಿ ಅಕ್ಕಿ ಅಕ್ಕಿನ ಮಿಕ್ಸಿಗೆ ಹಾಕಿ ಇಟ್ಕೊಂಡಾಡ್ರಿ. ಹಾಗೆ ಈ ಸೈಡು ಚಹಾ ಕೂಡ ರೆಡಿ ಆಗ್ತಾಯಿದೆ. ಚಹಾ ಅಂದ್ರೆ ಕಷಾಯ, ಬೆಳಗ್ಗೆ ಎದ್ದ ಕೂಡಲೇ ಕಷಾಯ ಕುಡಿತಾರೆ ಮಾಮ, ಅದು ಕಷಾಯ ಕೂಡ ರೆಡಿ ಆಗ್ತಾಯಿದೆ. ಒಂದಿಷ್ಟು ಉದ್ದಿನ ವಡ ಕೂಡ, ಉದ್ದಿನ ವಡ ಮಾಡಲಿಕ್ಕೆ ಹಿಟ್ಟು ಕೂಡ ರೆಡಿ ಮಾಡಿಟ್ಟಾಡ್ರಿ ನಿನ್ನೆ ರಾತ್ರಿನೇ ರೀ ತಂಗಿ. ಹಾಗೆ ಇಡ್ಲಿ ಹಿಟ್ಟು ಕೂಡ ರೆಡಿಯಾಗಿದೆ ಫ್ರೆಂಡ್ಸ. ಈಗ ಬೆಳಗ್ಗೆ ನಾಷ್ಟಕ್ಕೆ ಇಡ್ಲಿ ವಡ ಮಾಡ್ಬೇಕು ನೋಡ್ರಿ ಈಗ ಫ್ರೆಂಡ್ಸ. ಹಾಗೆ ಈ ಸೈಡು ತಂಗಿ ಹಿಟ್ಟು ಕೂಡ ಕಲಸ್ಲಿಕತ್ತಾಳ. ಯಾಕಂದ್ರೆ ನಮ್ಮ ಮನೆಯವ್ರು ಕಂಪ್ನಿಗೆ ಹೋಗೋದ್ರಿಂದ ಅವ್ರಿಗೆ ಬೆಳಗ್ಗೆ ಡಬ್ಬಿ ಮಾಡಿ ಕಟ್ಬೇಕ್ರಿ. ಅದ್ರ ಸಲುವಾಗಿ ಮಾರ್ನಿಂಗ್ ತುಂಬಾ ಬ್ಯುಸಿ ರೂಟೀನ್ ಇರುತ್ತೆ ನೋಡ್ರಿ. ಈಗ ವಡಕ್ಕೆ ಹಿಟ್ಟು ಕೂಡ ರೆಡಿ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ ನಾನು. ಎರಡು ತಿಂಗಳ ನಂತರ ಮತ್ತೆ ಕಿಚನಲ್ಲಿ ರೂಟೀನ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ, ನಮ್ಮ ತಂಗಿ ನಮ್ಮದು ಕೂಡಿ. ಈಗ ನೋಡ್ರಿ ಬೆಳಗ್ಗೆ ಎದ್ದು ಕೂಡಲೇ ಇಬ್ಬರು ಸೇರಿಸಿ ಅಡುಗೆ ಮಾಡ್ತಾಯಿದ್ದೀವಿ. ನಾಷ್ಟ ಕೂಡ ರೆಡಿ ಆಗಬೇಕು, ಹಾಗೆ ಡಬ್ಬ ಕೂಡ ರೆಡಿ ಆಗಬೇಕು.
Cause you were mine. Because you were mine. One day next to me, what I got is memories. You brought out the best in me. Because you were mine. Because you
ನೋಡ್ರಿ, ಉದ್ದಿನ ವಡೆಗೆ ಒಂದಿಷ್ಟು ಚಿರೋಟಿ ರವೆ ಹಾಗೆ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ್. ಹಾಗೆ ಇಡ್ಲಿ ಸಾಂಬಾರು ಕೂಡ ರೆಡಿಯಾಗಿದೆ. ಬೇಕಿದ್ದರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ, ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದರೆ ನನಗೆ ಅರ್ಜೆಂಟಲ್ಲಿ ರೂಟೀನ್ ಬೆಳಗ್ಗೆ ತುಂಬಾ ಬ್ಯುಸಿ ಇರೋದ್ರಿಂದ ನಾನು ಶೇರ್ ಮಾಡ್ಕೊಳಕ್ಕಂದ್ರೆ ಡೀಟೇಲಾಗಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ನೋಡಿರಿ, ವಡಕ್ಕಂತೂ ಸಣ್ಣ ಚಿರೋಟಿ ರವೆ, ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ ಹಾಗೆ ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿನ ಹಾಕಿದ್ರೆ ಮಾತ್ರ ಮಸ್ತ್ ಆಗುತ್ತೆ ಟೇಸ್ಟ್. ನೋಡಿರಿ, ಈಗ ವಡ ಕೂಡ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ತುಂಬಾ ಟೇಸ್ಟಾಗಿ ಹೋಟೆಲ್ದಲ್ಲಿ ಯಾವ ರೀತಿ ಉದ್ದಿನ ವಡೆನ ಮಾಡ್ತಾಯಿದ್ದಾರೆ ನೋಡಿರಿ. ಈ ರೀತಿ ನಾನು ಕೂಡ ಉದ್ದಿನ ವಡೆನ ಬೆಳಗಿನ ನಾಷ್ಟಕ್ಕೆ ಉದ್ದಿನ ವಡೆ ಹಾಗೆ ಇಡ್ಲಿನ ರೆಡಿ ಆಗ್ತಾಯಿದೆ ಫ್ರೆಂಡ್ಸ. ವಡಕ್ಕೆ ಇನ್ನೊಂದು ಸೀಕ್ರೆಟ್ ಅಂದರೆ ಹಸಿ ಕೊಬ್ಬರಿನ ಕೊಬ್ಬರಿ ತುರಿ ಕೂಡ ಹಾಕೋಬೋದು ರೀ ಫ್ರೆಂಡ್ಸ್. ಹಸಿ ಕೊಬ್ಬರಿ ತುರಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಆಗುತ್ತೆ. ಆದರೂ ಕೂಡ ಹಸಿ ಕೊಬ್ಬರಿ ಇರಲಿಲ್ಲ ಜಾಸ್ತಿ, ಚಟ್ನಿಗಷ್ಟೇ ಇತ್ತು, ಅದ್ರ ಸಲುವಾಗಿ ಹಸಿ ಕೊಬ್ಬರಿನ ಹಾಕ್ಕೊಂಡಿಲ್ಲ. ಹಸಿ ಕೊಬ್ಬರಿ ಹಾಕ್ಕೊಂಡ್ರೆ ಮಾತ್ರ ಇನ್ನೂ ಟೇಸ್ಟ್ ಬರುತ್ತೆ ಉದ್ದಿನ ವಡೆ. ಬೇಕಿದ್ದರೆ ನೀವು ಕೂಡ ಒಮ್ಮೆ ಹಾಕಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ, ತುಂಬಾ ಟೇಸ್ಟ್ ಆಗುತ್ತೆ. ಈ ರೀತಿ ಕಲರ್ ಚೇಂಜ್ ಆಗೋ ತನಕ ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ನೋಡಿರಿ. ನೋಡಿರಿ, ಈ ಸೈಡ್ ಇಡ್ಲಿ ಕೂಡ ರೆಡಿಯಾಗಿದೆ ಫ್ರೆಂಡ್ಸ್. ಇಡ್ಲಿ ವಡ ಯಾವ ರೀತಿ ಬಂದಿವೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿರಿ, ಈ ರೀತಿ ಮಲ್ಲಿಗೆ ಅಂತ ಸಾಫ್ಟ್ ಆದ ಇಡ್ಲಿ ಕೂಡ ರೆಡಿ ಆಗ್ತಾಯಿದೆ. ಹಾಗೆ ಗರಂ ಗರಂ ವಡ ಕೂಡ ರೆಡಿ ಆಗ್ತಾಯಿದೆ. ಮತ್ತು ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಸಂಜೆ ನಾಲ್ಕು ಗಂಟೆಯಿಂದ ನಮ್ಮ ಮೈದ್ನು ಕೂಡ ಈಗ ಜೈಪುರ್ಗೆ ಹೋಗ್ತಾ ಇದ್ದಾನೆ ರೀ. ಹಿಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ ಜೈಪುರ್ಗೆ ಹೋಗ್ತಾನೆ ನಮ್ಮ ಮೈದ್ನ ಅಂತೇಳಿ. ಈಗ ಅವನು ಕೂಡ ರೆಡಿ ಆಗ್ಲಕತ್ತಾನೆ ರೀ. ನಮ್ಮದು ಕೂಡ ಒಂದು ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ನಡೀತಿದೆ. ಅಂದ್ರೆ ಮನೆಗೆ ಪೇಂಟ್ ಮಾಡಿಸ್ಲತ್ತಾರೆ ಫ್ರೆಂಡ್ಸ್. ಆ ಕಡೆ ಈ ಕಡೆ ಸಾಮಾನೆಲ್ಲ ಲಗೇಜ್ ಕೂಡ ಅಲ್ಲೇ ಇಟ್ಕೊಂಡಿದ್ದೀವಿ ಇನ್ನೂ ಕೂಡ. ನೋಡಿರಿ, ಈಗ ಅವನು ಕೂಡ ಟೈಮ್ ಆಗಿದೆ. ಯಾಕಂದ್ರೆ ಸಿಟಿ ಒಳಗೆ ಟ್ರಾಫಿಕ್ನೊಳಗೆ ಅವನಿಗೆ ಸಂಜೆ ಗಾಡಿ, ಸಂಜೆ ಐದೂವರೆ ಗಾಡಿ ಅದ ರೀ. ಆದರೂ ಕೂಡ ನಾಲ್ಕು ಗಂಟೆಗೆ ಮನೆಯಿಂದ ಹೋಗ್ತಾ ಇದ್ದಾನೆ. ಬಂದಾಳದಿಂದ ಪುಣಾಕ್ ಬರೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಯಾವ ರೀತಿ ಅನ್ನಿಸ್ತಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ಇನ್ನೂ ಏನಾದರೂ ಚೇಂಜಸ್ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ಈಗ ಇವತ್ತಿನ ಲಾಗು ನಮ್ಮ ಮೈದ್ನ ಜೈಪುರ್ಗೆ ಹೋಗ್ತಾನೆ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.